ಸರ್, ಭಾರತ ಮತ್ತು ಪಾಕಿಸ್ತಾನ ನಡುವೆ ಈ ಯುದ್ಧದ ವಾತಾವರಣ ಇದೆ. ಇವಾಗ ದೇಶದಲ್ಲಿ ಕೂಡ ಮಾಕ್ ಡ್ರಿಲ್ ಮಾಡಲಿಕ್ಕೆ ಹೇಳಿದ್ದಾರೆ ಸರ್. ಅದ್ರೊಳಗೂ ಜನರಿಗೆ ಏನು ಹೇಳಕ್ಕೆ?
ಭಾರತ ಪಾಕಿಸ್ತಾನ ಯುದ್ಧ ಅನಿವಾರ್ಯ ಹಾಗೂ ಭಾರತ ಅದಕ್ಕೆ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ನಾವೆಲ್ಲ ಸನ್ನದ್ಧರಾಗಿದ್ದೇವೆ. ಭಾರತದ ಮೇಲೆ ಬಂದರೆ, ನಮ್ಮ ದೇಶದ ಮೇಲೆ ಯಾರಾದರೂ ಕಂಗಣ್ಣು ತೆಗೆದ್ರೆ ಅದನ್ನು ನಾವು ಸಹಿಸೋದಿಲ್ಲ. ತಕ್ಕ ಉತ್ತರವನ್ನು, ತಕ್ಕ ಶಾಸ್ತಿಯನ್ನು ಪಾಕಿಸ್ತಾನದವ್ರಿಗೆ ಮಾಡ್ತೀವಿ ಅನ್ನುವಂಥ ಸಂದೇಶ ಕಳಿಸಿದ್ದೇವೆ. ಅದನ್ನು ಮಾಡೋದಕ್ಕೆ ಏನೇನು ಸಿದ್ಧತೆಗಳು ಬೇಕೋ ಅವನ್ನ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೇವೆ. ಒಟ್ಟಾರೆ ಹೇಳೋದಂದರೆ ದೇಶ ಒಂದಾಗಿದೆ. ಒಕ್ಕಟ್ಟಿನಿಂದ ಈ ಸಂದರ್ಭದಲ್ಲಿ ನಾವೆಲ್ಲ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸೋಣ. ಜಗತ್ತಿನಲ್ಲಿ ಭಾರತದಂಥ ಶಿಸ್ತು ಹಾಗೂ ಸೌಹಾರ್ದಮಯವಾಗಿರ್ತಕ್ಕಂಥ ದೇಶ ಇನ್ನೊಂದಿಲ್ಲ ಅನ್ನುವಂಥ ಆ ಕೀರ್ತಿ ಪತಾಕೆಯನ್ನು ನಾವು ಹೆಂಗೆ ಹಿಂದಕ್ಕೆ ಇಂದಿರಾ ಗಾಂಧಿ ಬಾಂಗ್ಲಾದೇಶವನ್ನು ಪ್ರತ್ಯೇಕಗೊಳಿಸಿದಂಥ ಸಂದರ್ಭದೊಳಗೆ, ವಾಜಪೇಯಿಯವರ ಇದ್ದಂಥ ಕಾಲದೊಳಗೆ ಯಾವ ರೀತಿಯ ವಾತಾವರಣ ಸೃಷ್ಟಿಯಾಗುತ್ತೋ ಅದೇ ರೀತಿ ವಾತಾವರಣ ಸೃಷ್ಟಿ ಆಗ್ತದೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನನ್ನದಾಗಿದೆ. ಯುದ್ಧ ಪ್ರಾರಂಭ ಆಗಲಿ, ಪ್ರಾರಂಭ ಆಗದೇ ಇರಲಿ, ಇಂಥ ಸಂದರ್ಭದಲ್ಲಿ ನಾವೆಲ್ಲ ದೇಶದ ಒಂದು ಧ್ವನಿಯಾಗಿ, ಒಂದು ವ್ಯಕ್ತಿಯಾಗಿ ಮಾತನಾಡಬೇಕು, ಮಾತನಾಡ್ತಾ ಇದ್ದೇವೆ. ದೇಶದ ಪ್ರಶ್ನೆ ಬಂದಾಗ ನೂರ ನಲವತ್ತು ಕೋಟಿ ಜನ ನಾವು ಒಂದಾಗಿದ್ದೇವೆ ಅನ್ನುವ ಸಂದೇಶವನ್ನು ಈಗಾಗಲೇ ರವಾನಿಸಿದ್ದೇವೆ. ಪಾಕಿಸ್ತಾನಕ್ಕೆ ಸರಿಯಾದ ಬುದ್ಧಿಯನ್ನು ಕಲಿಸ್ತೀವಿ. ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಭಾರತದಂಥ ಒಕ್ಕಟ್ಟಿನ ರಾಷ್ಟ್ರ ಇನ್ನೊಂದಿಲ್ಲ ಅನ್ನೋದನ್ನು ಮತ್ತೊಮ್ಮೆ ಸಾಬೀತು ಮಾಡುವಂಥ ಕಾಲ ಈಗ ಸನ್ನಿಹಿತವಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.